ಅದು 1888 ಲಂಡನ್ ವೈಟ್ ಚಾಪಲ್ ಅನ್ನೋ ಪ್ರದೇಶ. ಅದು ಬಡ ಜನರ ವಾಸಸ್ಥಳ. ಅಲ್ಲಿ ರಾತ್ರಿ ಸಮಯದಲ್ಲಿ ಹೆಂಗಸರು ಕೆಲಸಕ್ಕಾಗಿ ಬೀದಿಗೆ ಬರ್ತಾ ಇರ್ತಾರೆ. ಬಡತನ, ಮದ್ಯಪಾನ, ಹಸಿವು ಇವೆಲ್ಲವೂ ಅವರ ಬದುಕಿನ ಭಾಗನೇ ಆಗಿರುತ್ತೆ. ಅದು ಆಗಸ್ಟ್ 31, 1888 ಬೆಳಗಿನ ಜಾವ ಒಬ್ಬ ಮಹಿಳೆಯ ಶವ ಬೀದಿಯ ಬದಿಯಲ್ಲಿ ಪತ್ತೆಯಾಗುತ್ತೆ. ಅವಳ ಹೆಸರು ಮೇರಿ ಆನ್ ನಿಕೋಲ್ಸ್. ಪೊಲೀಸರು ಬಂದಾಗ ಅವರ ಮುಖದ ಬಣ್ಣನೇ ಬದಲಾಗೋಗಿರುತ್ತೆ. ಅವಳ ಗಂಟಲನ್ನು ಸಂಪೂರ್ಣವಾಗಿ ಕತ್ತರಿಸಿರ್ತಾನೆ. ಬಾಡಿಯನ್ನ ಬ್ರೂಟಲ್ ಆಗಿ ಮರ್ಡರ್ ಮಾಡಿರ್ತಾನೆ. ಇದನ್ನ ಯಾರು ಮಾಡಿದ್ದು, ಯಾಕೆ ಇಷ್ಟು ಬ್ರೂಟಲ್ ಆಗಿ ಮರ್ಡರ್ ಮಾಡಿದ್ದಾರೆ ಅಂತ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಈ ಮರ್ಡರ್ ಆದ ಸ್ವಲ್ಪ ದಿವಸದಲ್ಲೇ ಮತ್ತೊಂದು ಮರ್ಡರ್ ಆಗುತ್ತೆ. ಅವಳೇ ಆನಿ ಚಾಪ್ಮನ್. ಯಾವಾಗ ಥರ್ಡ್ ಮರ್ಡರ್ ಆಗುತ್ತೋ ಅಲ್ಲಿ ಸ್ವಲ್ಪ ಭಯ ಆಗುತ್ತೆ. ಒಬ್ಬ ಹಂತಕ ರಾತ್ರಿ ಮಾತ್ರ ಹೊರಬರ್ತಿದ್ದ. ಅವನು ಯಾವುದನ್ನು ಕೂಡ ಬಿಡ್ಕೊಡ್ತಿರ್ಲಿಲ್ಲ. ಎಲ್ಲಿ ಹೋದ್ರು ಒಂದು ಮಂಜು, ಒಂದು ಕತ್ತಲೆ ಮತ್ತು ಒಂದು ಡೆಡ್ ಬಾಡಿ ಮಾತ್ರ ಬಿಟ್ಟು ಹೋಗ್ತಾ ಇದ್ದ. ನ್ಯೂಸ್ ಪೇಪರ್ ಎಲ್ಲವೂ ಕೂಡ ವೈಟ್ ಚಾಪಲ್ ಹಾರರ್ ಅಂತ ಹೆಡ್ಲೈನ್ ಆಗ್ತವೆ. ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಪ್ರಾರಂಭ ಮಾಡ್ತಾರೆ. ಆದ್ರೆ ಅಲ್ಲಿ ಯಾವ ಸಣ್ಣ ಕ್ಲೂ ಕೂಡ ಸಿಗೋದಿಲ್ಲ. ಇನ್ನೊಂದು ಕಡೆ ಪೊಲೀಸ್ ಇನ್ವೆಸ್ಟಿಗೇಷನ್ ಅನ್ನ ಕಂಟಿನ್ಯೂ ಮಾಡುತ್ತೆ. ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಎಲ್ಲಾ ಹತ್ಯೆಗಳಲ್ಲೂ ಒಂದೇ ಸ್ಟೈಲ್ನಲ್ಲಿ ಮರ್ಡರ್ ಅನ್ನ ಮಾಡೋಗಿರ್ತಾನೆ. ಅವ್ರು ಅನ್ಕೊಂತಾರೆ ಇದನ್ನ ಯಾರೋ ಡಾಕ್ಟರ್ ನಾಲೆಡ್ಜ್ ಇರೋರು ಮಾಡಿರ್ಬೇಕು ಅಥವಾ ಯಾರೋ ಆಪರೇಷನ್ ಡಾಕ್ಟರ್ ಮಾಡಿರ್ಬೇಕು ಅಂತ ಅನ್ಕೊಂಡಿರ್ತಾರೆ. ಸಮ್ ವೀಕ್ಸ್ನ ನಂತರ ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟರ್ ಬರುತ್ತೆ. ಆ ಲೆಟರಲ್ಲಿ ಫ್ರಮ್ ಹೆಲ್ ಅಂತ ಇರುತ್ತೆ. ಅದ್ರ ಜೊತೆಗೆ ಅಂಗಾಂಗದ ತುಂಡು ಇಟ್ಟು ಕಳಿಸಿರ್ತಾನೆ. ಇದು ನಾನು ಕೊಂದ ಹೆಂಗಸಿನ ಕಿಡ್ನಿಯ ಭಾಗ ಅಂತ ಬರೆದು ಜಾಕ್ the ripper ಅಂತ ಸೈನ್ ಮಾಡಿರ್ತಾನೆ. ಇದಾದ್ಮೇಲೆ ಆ ಹೆಸರು ಲಂಡನ್ನಲ್ಲಿ ಭಯದ ಚಿಹ್ನೆ ಆಗುತ್ತೆ. ಜನರು ರಾತ್ರಿ ಹೊರಗೆ ಬರೋದೇ ನಿಲ್ಲಿಸ್ತಾರೆ. ಪೊಲೀಸ್ ಡೈಲಿ ವಾಚ್ ಮಾಡ್ತಾ ಇರ್ತಾರೆ. ಅದನ್ನೂ ಮೀರಿ ಮರ್ಡರ್ ಮಾಡಿ ಹೈಡ್ ಆಗ್ತಿದ್ದ. ಈಗ ಇಬ್ಬರು ಲೇಡೀಸನ್ನ ಒಂದೇ ರಾತ್ರಿಯಲ್ಲಿ ಮರ್ಡರ್ ಮಾಡ್ತಾನೆ. ಒಂದು ಮರ್ಡರ್ ಅರ್ಧದಲ್ಲೇ ನಿಂತಿರುತ್ತೆ, ಮತ್ತೊಂದು ಮರ್ಡರ್ ಭಯಾನಕವಾಗಿರುತ್ತೆ. ಆದರೆ ಪೊಲೀಸ್ ಟೀಮ್ ಯಾರೋ ಡಾಕ್ಟರ್ಸನ್ನ, ಯಾರೋ ರಾಜವಂಶದ ಸದಸ್ಯರನ್ನ, ಕೆಲವು ರೈಟರ್ಸನ್ನ, ಕೆಲವು ನೌಕರರನ್ನ ಇನ್ವೆಸ್ಟಿಗೇಷನ್ ಮಾಡಿದ್ರೂ ಎವಿಡೆನ್ಸ್ ಸಿಗಲ್ಲ. ಲಂಡನ್ನ ವೈಟ್ ಚಾಪಲ್ನ ಪ್ರದೇಶದಲ್ಲಿ ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಜನರು ತಮ್ಮ ತಮ್ಮ ಮನೆ ಬಿಟ್ಟು ಹೋಗ್ತಾರೆ. ಆ ಸಮಯದಲ್ಲಿ ರಿಪ್ಪರ್ ಲೆಟರ್ಸ್ ಅಂತ ಪತ್ರಿಕೆ ಪ್ರಿಂಟ್ ಆಗುತ್ತೆ. ಯಾವ್ದು ನಿಜ ಯಾವುದು ಸುಳ್ಳು ಅಂತ ಗೊತ್ತಾಗಲ್ಲ. ಅವನು ಲಾಸ್ಟ್ ಮರ್ಡರ್ ಮಾಡ್ತಾನೆ. ಆ ಮರ್ಡರ್ ಮೇರಿ ಕೆಲ್ಲಿ ಅನ್ನೋ ಹೆಂಗಸಿಂದಾಗಿರುತ್ತೆ. ಮೇರಿ ಕೆಲ್ಲಿ ಡೆಡ್ ಬಾಡಿ ಸಿಕ್ಕಾಗ ಪೊಲೀಸ್ ಅದನ್ನ ನೋಡೋದಕ್ಕೂ ಆಗಲ್ಲ. ಅದು ಇತಿಹಾಸದಲ್ಲಿನ ಅತಿ ಭಯಾನಕ ದೃಶ್ಯ ಆಗಿತ್ತು. ಜಾಕ್ನ ಕ್ರೂರತೆ ಅಷ್ಟರ ಮಟ್ಟಿಗೆ ಹೋಗಿತ್ತು. ಆ ಬಾಡಿಯನ್ನ ಗುರುತಿಸೋಕೆ ಕಷ್ಟ ಆಗಿತ್ತು. ಆ ಮರ್ಡರ್ ಆದ್ಮೇಲೆ ಜಾಕ್ the ripper ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ, ಜೀವಂತವಾಗಿದ್ದಾನ, ಸತ್ತಿದ್ದಾನ ಅಂತ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಅಲ್ಲಿನ ಜನರಲ್ಲಿ ಹುಟ್ಟಿದ ಕತೆಗಳು ಇಂದಿಗೂ ಲಂಡನ್ನಲ್ಲಿ ಜೀವಂತವಾಗಿದ್ದಾವೆ. ಅದು ರಾಜವಂಶದ ಸತ್ಯವನ್ನ ಮುಚ್ಚಿ ಹಾಕಿದ ಘಟನೆ ಆಗಿತ್ತು. ಅದು ವೈದ್ಯಕೀಯ ಪಾಠದ ವಿದ್ಯಾರ್ಥಿಯ ಕೆಲಸ ಆಗಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಯಾರಿಗೂ ನಿಜ ಗೊತ್ತಿಲ್ಲ.